ಮಿಥುನ ರಾಶಿಯವರಿಗೆ ಈ ಸಂವತ್ಸರದಲ್ಲಿ 10ನೇ ಮನೆಯಲ್ಲಿ ಶನಿಯ ಸಂಚಾರ, ಜನ್ಮ ರಾಶಿಯಲ್ಲಿ ಗುರುವಿನ ಸಂಚಾರ, ಅದೇ ಪ್ರಕಾರ 3ನೇ ಮನೆಯಲ್ಲಿ ಕೇತುವಿನ ಸಂಚಾರ, 9ರಲ್ಲಿ ರಾಹುವಿನ ಸಂಚಾರ. ಒಂದು ಅರ್ಥದಲ್ಲಿ ಹೇಳಬೇಕು ಅಂದರೆ ಮಿಶ್ರ ಫಲಿತಾಂಶಗಳು ಬರ್ತಕ್ಕಂಥದ್ದು. ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನಗತಿಯಲ್ಲಿ ಸಾಗತಕ್ಕಂಥ ಸಾಧ್ಯತೆ, ಸ್ವಲ್ಪ ಅಧಿಕಾರದ ಮಟ್ಟದಲ್ಲಿ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳು ಆಗದೇ ಇರತಕ್ಕಂಥದ್ದು, ಹೆಚ್ಚಿನ ಸ್ವಲ್ಪ ಲಂಚಗಳು ಇತ್ಯಾದಿಗಳನ್ನ ಕೊಟ್ಟು ಅವ್ರನ್ನ ಓಲೈಸಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ. ಅದೇ ಪ್ರಕಾರ ನಿಮಗೆ ಗ್ರ್ಯಾಂಟ್ಸು ಮತ್ತು ಲೈಸೆನ್ಸುಗಳು ಇವೆಲ್ಲ ಏನೇನು ಬರಬೇಕಾಗಿರುತ್ತೆ, ಇದೆಲ್ಲದಕ್ಕೂ ನಿಮಗೆ ಒಂದಕ್ಕೆ 4 ಬಾರಿ ಓಡಾಡಿಸ್ತಕ್ಕಂಥ ಒಂದು ಸಂದರ್ಭಗಳು ಸಹ ಗೋಚರವಾಗ್ತಾ ಇದೆ. ಜನ್ಮರಾಶಿಯಲ್ಲೇ ಗುರು ಇರೋದ್ರಿಂದ ವಿಶೇಷವಾಗಿ ಆರೋಗ್ಯದ ಬಗ್ಗೆ ಕಾಳಜಿ ಇರಬೇಕು. ಹೆಚ್ಚಿನ ಜವಾಬ್ದಾರಿ ನಿಮ್ಮದು, ನಿಮ್ಮ ಮನೆಯವರದು ಮತ್ತು ಅಕ್ಕಪಕ್ಕದವರದು, ನಿಮ್ಮ ಸ್ನೇಹಿತರದು ಎಲ್ಲರ ಜವಾಬ್ದಾರಿನ ಹೊರೋದಕ್ಕೆ ಹೋಗ್ತೀರಾ, ಒಳ್ಳೆಯದೇ. ಆದರೆ ನಿಮ್ಮ ಒಳ್ಳೆಯತನ ದುರುಪಯೋಗ ಆಗಬಾರ್ದು. ಅದೇ ಪ್ರಕಾರ ನಿಮ್ಮ ಆರೋಗ್ಯವನ್ನು ಅಥವಾ ನಿಮ್ಮ ಒಂದು ಅನುಕೂಲಗಳನ್ನು ಪಕ್ಕದಲ್ಲಿಟ್ಟು ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ಮಟ್ಟಕ್ಕೆ ಹೋಗಬಾರ್ದು, ನೀವು ಜಾಗ್ರತೆ ಇರಲಿ. ಕೇತು ಮೂರನೇ ಮನೆಯಲ್ಲಿರತಕ್ಕಂಥದ್ದು ವಿಶೇಷವಾದ ಅನುಕೂಲಗಳನ್ನು ಕೊಡ್ತಾನೆ. ನಿಮ್ಮಲ್ಲಿ ಹುದುಗಿರತಕ್ಕಂಥ ಪ್ರತಿಭೆಗಳು ಇದೆಲ್ಲವೂ ಹೊರಗಡೆ ಬರೋದಕ್ಕೆ ಸಾಕಷ್ಟು ವೇದಿಕೆಗಳು ಸಿಗ್ತಕ್ಕಂಥ ಸಾಧ್ಯತೆಗಳು ಗೋಚರವಾಗ್ತಾ ಇದೆ. ಅದೇ ಪ್ರಕಾರ ನಿಮ್ಮ ಅಣ್ಣ ತಮ್ಮಂದರ ಮಧ್ಯದಲ್ಲಿ ಸಣ್ಣ ವಿರಸಗಳು ಬರತಕ್ಕಂಥ ಸಾಧ್ಯತೆ, ಒಂದು ಸಣ್ಣ ಮುನಿಸು, ಸ್ವಲ್ಪ ಕಾಲ ಮಾತುಕತೆ ಬಿಟ್ಟು ಹೋಗ್ತಕ್ಕಂಥದ್ದು ಇವೆಲ್ಲವೂ ಗೋಚರವಾಗ್ತಾ ಇದೆ. ಎಲ್ಲರೂ ಒಟ್ಟಾಗಿ ಮನೆದೇವರ ಸಂದರ್ಶನ ಮಾಡಿಕೊಂಡು ಬನ್ನಿ. ಏನೇ ಮುನಿಸು ಏನೇ ವಿರಸ ಇದ್ದರೂ ಎಲ್ಲವೂ ನಿವಾರಣೆ ಆಗುತ್ತೆ. 9ನೇ ಮನೆಯಲ್ಲಿರತಕ್ಕಂಥ ರಾಹು ಪೂರ್ವ ಪುಣ್ಯಸ್ಥಾನ ಮತ್ತು ಪಿತೃಸ್ಥಾನ ಆಗಿರೋದ್ರಿಂದ ನಿಮ್ಮ ಹಿರಿಯರು ಮಾಡಿರ್ತಕ್ಕಂಥ ಪುಣ್ಯ ಫಲಗಳು ನಿಮ್ಮನ್ನು ಕಾಪಾಡತಕ್ಕಂಥ ಸಾಧ್ಯತೆಗಳು, ಕೆಲವರಿಗೆ ಪಿತ್ರಾರ್ಜಿತ ಆಸ್ತಿ ಪ್ರಾಪ್ತಿಯಾಗತಕ್ಕಂಥ ಸನ್ನಿವೇಶವೂ ಸಹ ಇರುತ್ತೆ. ಏನೇ ಆದರೂ ಸಹ ಕೋರ್ಟು ಕಚೇರಿ ವ್ಯವಹಾರಗಳಿಗೆ ಹೋಗಬೇಡಿ. ನಿಮ್ಮ ಕುಟುಂಬದ ಜೊತೆಯಲ್ಲಿರತಕ್ಕಂಥ ಜಗಳ, ಕದನ, ಗಲಾಟೆಗಳೇನೇ ಇದ್ದರೂ ಸಹ ನಿಮ್ಮ ನಿಮ್ಮಲ್ಲೇ ಬಗೆಹರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇದೊಂದು ಸಣ್ಣ ಸೂಕ್ಷ್ಮವನ್ನು ಮಿಥುನ ರಾಶಿಯವರು ಜ್ಞಾಪಕದಲ್ಲಿ ಇಟ್ಕೋಬೇಕು. ನೀವು ಅನುಸರಿಸಬೇಕಾಗಿರ್ತಕ್ಕಂಥ ಪರಿಹಾರಗಳು ಅಂತಂದರೆ 4 ವೈಜಯಂತಿ ಮಾಲೆಯನ್ನು ತೆಗೆದುಕೊಂಡು ಹೋಗಿ ಲಕ್ಷ್ಮೀನಾರಾಯಣನಿಗೆ ಸಮರ್ಪಣೆಯನ್ನು ಮಾಡಿ, 2 ಪ್ರಸಾದವಾಗಿ ಸ್ವೀಕರಿಸಿ ನೀವು ಮತ್ತು ನಿಮ್ಮ ಶ್ರೀಮತಿ ಧಾರಣೆಯನ್ನು ಮಾಡಿಕೊಳ್ಳಿ. ಅದೇ ಪ್ರಕಾರವಾಗಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ, 10ನೇ ಮನೆಯಲ್ಲಿ ಶನೀಶ್ವರ ಇರೋದ್ರಿಂದ ಆಂಜನೇಯನಿಗೆ ಸಮರ್ಪಿಸಿರ್ತಕ್ಕಂಥ ಸಿಂಧೂರವನ್ನು ತೆಗೆದುಕೊಂಡು ಅದನ್ನು ಬಾಣಾಕಾರದಲ್ಲಿ ಮಾಡಿಕೊಂಡು ನಿಮ್ಮ ಒಂದು ಹಣೆಯಲ್ಲಿ ಅದನ್ನು ಪ್ರತಿದಿನ ಧಾರಣೆಯನ್ನು ಮಾಡೋದನ್ನು ರೂಢಿ ಮಾಡಿಕೊಳ್ಳಿ. ಎಂಥ ದುಷ್ಟಶಕ್ತಿ ಇದ್ದರೂ ಸಹ ನಿಮ್ಮ ಹತ್ತಿರದಲ್ಲಿ ಬರೋದಿಲ್ಲ. ಎಲ್ಲ ರೀತಿಯಲ್ಲೂ ಸಹ ನಿಮಗೆ ದಿಗ್ವಿಜಯ ಸಿಗುತ್ತೆ, ಶುಭವಾಗುತ್ತೆ. ಜ್ಯೋತಿಷ್ಯ ಸಲಹೆಗಳಿಗೆ, ಮಾರ್ಗದರ್ಶನಕ್ಕೆ AstroPuja.com ಅಥವಾ ಕೆಳಗೆ ನೀಡಿರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಸಂಪರ್ಕಿಸಿ.